ಅದನ್ನ ಇಲಾಖೆಯ ಕಾರ್ಯಕ್ರಮಗಳಲ್ಲಿ ಸೇರ್ಪಡೆ ಆಗಿತ್ತು. ಹೀಗಾಗಿ ಮತ್ತೆ ಟ್ರಾನ್ಸ್ವನ್ನಿನ ಕಾರ್ಯಕ್ರಮವನ್ನು ನಾವು ವೈಭವೀಕರಿಸುವುದು ಸರಿ ಅಲ್ಲ ಅನ್ನುವಂಥ ತೀರ್ಮಾನಗಳು ನಮ್ಮ ಅಧಿಕಾರಿಗಳ ಸೂಚನೆ ಮೇರೆಗೆ ಸಂಕ್ಷಿಪ್ತವಾಗಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಣ ಅಂತ ತೀರ್ಮಾನಕ್ಕೆ ಬಂದಿವಿ. ಅವಾಗ ಇನ್ನೂ DPR ready ಆಗಿರಲಿಲ್ಲ, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಇನ್ನೂ ಆಗಿರಲಿಲ್ಲ, ಟೆಂಡರ್ ಕೂಡ ಇನ್ನೂ ಹಂತದಲ್ಲಿತ್ತು. ಆದರೆ ಟೆಂಡರ್ ಏಜೆನ್ಸಿ ಫಿಕ್ಸ್ ಆಗಿರಲಿಲ್ಲ. ಹೀಗಾಗಿ ಆದರೆ ಗವರ್ಮೆಂಟ್ ಆರ್ಡರ್ ಆಗಿದ್ರಿಂದ, ಸರ್ಕಾರಿ ಆದೇಶ ಆಗಿದ್ದರಿಂದ ಆ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಯವರು ಬಂದಂತಹ ಸಂದರ್ಭದಲ್ಲಿ ಆ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ ಅದನ್ನು ಪೂಜೆಯನ್ನು ಮಾಡಿದ್ದೇವೆ ಅನ್ನುವಂಥದ್ದನ್ನು ನಾವು ಘೋಷಣೆ ಮಾಡಿದ್ದೀವಿ. ಅದು ಜನಕ್ಕೆ ಅದರ ಬಗ್ಗೆ ಸರಿಯಾದಂಥ ಮಾಹಿತಿ ದೊರಕಿರಲಿಲ್ಲ. ಹೀಗಾಗಿ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ಪೂಜೆಯನ್ನು ಮಾಡಿ ಪತ್ರಿಕಾ ಮಾಧ್ಯಮದ ಮುಖಾಂತರ, ದೂರದರ್ಶನದ ಮುಖಾಂತರ ಇದನ್ನ ಜನರವರೆಗೂ ಮುಟ್ಟಿಸಬೇಕು ಅನ್ನುವಂಥ ಉದ್ದೇಶದಿಂದ ಮತ್ತೆ ಇವತ್ತು ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸ್ವಚ್ಛತಾ ಕೆಲಸ ಬೇರೆ ಕಡೆ ಈಗಾಗಲೇ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಅವರು. ಅವರು ನನಗೆ ಈಗ ಒಂದು ತಿಂಗಳ ಹಿಂದೆ ಫೋನ್ ಮಾಡಿದ್ರು. ನಾನು ದಿಲ್ಲಿಯಲ್ಲಿ ಇದ್ದವಾಗ ಫೋನ್ ಮಾಡಿ ನಮಗೆ ನೋಟಿಸ್ ಬರ್ತಾ ಇದ್ದವು ಸಾಹೇಬ್ರೆ, ಕೆಲಸ ಪ್ರಾರಂಭ ಮಾಡಬೇಕಾಗಿದೆ ಅನ್ನುವಂಥದ್ದಕ್ಕೆ ಫೋನ್ ಮಾಡಿದ್ರು. ಅವರಿಗೆ ಸೂಚನೆಯನ್ನು ಕೊಟ್ಟೆ ನಾನು ಅಲ್ಲಿಂದ ಫೋನ್ ಮುಖಾಂತರ. ಕಾರ್ಯಕ್ರಮ ತದನಂತರ ಆಗ್ಬೋದು, ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡಿ, ಅದರಲ್ಲಿ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದೇನೆ. ಹೀಗಾಗಿ ಅವರು ತಮ್ಮ ಪ್ರಥಮ ಹಂತದ ಕೆಲಸವನ್ನು ಅವರು ಪ್ರಾರಂಭ ಮಾಡಿದರು. ಒಟ್ಟಾರೆ ಅಮೃತ ಸ್ಕೀಮ್ ಅಂದರೆ ಈಗಾಗಲೇ ಅವರು ಹೇಳಿದ್ದಾರೆ ತಮಗಾಗಲೇ, ಈಗಾಗಲೇ ಪ್ರಾಸ್ತಾವಿಕ ಭಾಷಣದಲ್ಲಿ ನಮ್ಮ ಗೋವಿಂದ್ ಅವರು AW executive engineer 0.45 ಕೋಟಿ ರೂಪಾಯಿ ಬರ್ತಾ ಇದೆ ಇಲ್ಲಿ ಟ್ರಾನ್ಸ್ 1, ಟ್ರಾನ್ಸ್ 2, ಟ್ರಾನ್ಸ್ 3ನಲ್ಲಿ. ಟ್ರಾನ್ಸ್ 3ನಲ್ಲಿ ಅಂದಾಜು ಇನ್ನೂ 15 ಕೋಟಿ ರೂಪಾಯಿನ ನಾನು ಕೇಳಿದ್ದೇನೆ. ಮಂತ್ರಿಗಳದಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅದರಲ್ಲಿ ಎಷ್ಟು ಇಲಾಖೆಯವರು ಬಿಡುಗಡೆ ಮಾಡ್ತಾರೆ, ಫೈನಾನ್ಸ್ ಒಪ್ಪಿಗೆ ಎಷ್ಟಕ್ಕೆ ಕೊಡುತ್ತೆ ಅನ್ನುವಂಥದ್ದು, ಯಾಕೆ ಅನುಪಾತದ ಮೇಲೆ ನಾವು ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರದವರು ಎಷ್ಟು ಹಣವನ್ನು ಕೊಡ್ತಾರೋ ಅದರ 40% ನಾವು ಕೊಡಬೇಕು, ಅದರ 10% ಅಷ್ಟು ಮುನ್ಸಿಪಾಲಿಟಿಯವರು ಕೊಡಬೇಕು, ಪುರಸಭೆಯವರು ಕೊಡಬೇಕು. ಅಂದ್ರೆ ಈಗ 47.45 ಕೋಟಿ ರೂಪಾಯಿನ ಖರ್ಚು ಮಾಡ್ತೀವಿ ಅಂದ್ರೆ 4 ಕೋಟಿ 75 ಲಕ್ಷ ರೂಪಾಯಿ ಮುನ್ಸಿಪಾಲಿಟಿಯವರು ತುಂಬಬೇಕು. ಅದಕ್ಕೆ ಅವರ ವಂತಿಕೆಯಿಂದ ಅವರು ತುಂಬಬೇಕು. ಅಂದಾಜು 53, 58 ಕೋಟಿ ರೂಪಾಯಿದಷ್ಟು ಕುಡಿ ನೀರಿನ ಯೋಜನೆ ಕೆಲಸಗಳು ನಿಮ್ಮ ಊರಿಗೆ ಹೊಸದಾಗಿ ಬರಲಿದೆ ಅಂತಂದ್ರೆ ಮುದ್ದೇಬಿಹಾಳ ಶಹರ ಬಹುತೇಕ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನಪ್ಪಾ ಅಂದ್ರೆ ನನಗನ್ಸುತ್ತೆ ಬಹಳ ಶೀಘ್ರದಲ್ಲೇ ವೇಗದಲ್ಲೇ ಬೆಳೀತಕ್ಕಂಥ ಒಂದು ನಗರ ಆಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಕುಡಿ ನೀರಿನ ಆದ್ಯತೆ ಬಹಳ ಮುಖ್ಯ. ಕುಡಿ ನೀರಿನ ಆದ್ಯತೆ ಸಿಕ್ತು ಅಂತಂದ್ರೆ ಆ ಊರುಗಳು ಬಹಳ ಬೇಗನೆ ಬೇಗನೆ ಬೆಳೀತಾವೆ. ಇದಂದ ತಕ್ಷಣ ನಾಳೆ ರಿಯಲ್ ಎಸ್ಟೇಟ್ನವರು 25 ಲಕ್ಷ ಅಂತ ಬಿಟ್ಟರೆ 35 ಲಕ್ಷ ಅಂತ ಹೇಳಕ್ ಚಾಲೂ ಮಾಡಬೇಡ್ರಿ, ಬೆಳೆಯುತ್ತೆ. ನೀವು ಯಾರೂ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬೃಹತ್ವಾಗಿ ಮುದ್ದೇಬಿಹಾಳ ನಗರ ಬೆಳೀತಾ ಇದೆ. ಅದಕ್ಕೆ ಇದನ್ನ ನಾವು ಮುಂದೆ ಬರುವಂತಹ ದಿವಸದಲ್ಲಿ ಇದು ಪುರಸಭೆಯಾಗಿ ಉಳಿಬಾರ್ದು, ಇದು ನಗರಸಭೆ ಆಗ್ಬೇಕು ಅನ್ನುವಂಥದ್ದನ್ನು ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೇವೆ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಆ ಪ್ರಸ್ತಾವನೆಯನ್ನು ಕೂಡ ನಾವು ಸಲ್ಲಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಕೂಡ ಆ ಪ್ರಸ್ತಾವನೆಯನ್ನು ನಾವು ಕೊಡ್ತಾ ಇದ್ದೀವಿ, ಇದು ನಗರಸಭೆಯಾಗಿ ಬೆಳಿಬೇಕು ಅಂತ ಹೇಳಿ. ಈಗ ಪುರಸಭೆ ಇದೆ, ಇದು ನಗರಸಭೆಯಾಗಿ ಪರಿವರ್ತನೆ ಆಗಬೇಕು ಅಂತ ಅದಕ್ಕೆ ಕೆಲವು ಹಳ್ಳಿಗಳನ್ನು ಸೇರಿಸಿಕೊಳ್ತಕ್ಕಂಥ ವಿಚಾರವನ್ನು ಇಟ್ಟಿದ್ದೇವೆ. ಉದಾಹರಣೆಗೆ ಬಿದಿರುಕುಂದಿ ಮತ್ತು ಹಡಲ್ಗೇರಿ, ಅದೇ ರೀತಿಯಾಗಿ ಮುಂದೆ ಬರುವಂತಹ ನಮ್ಮ ಶಿರೋಳ, ಮುದ್ನಾಳ, ಈ ರೀತಿಯ ಕೆಲವು ಹಳ್ಳಿಗಳನ್ನು ಸೇರಿಸಿಕೊಳ್ತಕ್ಕಂಥ ಒಂದು ಆಲೋಚನೆಯನ್ನು ಕೂಡ ಮಾಡಿದ್ದೇವೆ.
ಆವಾಗ ಬಹಳ ದೊಡ್ಡ ನಗರವಾಗಿ ಇದು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇದು ದೊಡ್ಡ ನಗರವಾಗಿ ಬೆಳೀತು ಅಂತಂದ್ರೆ ಏನಾಗುತ್ತೆ? ಲಾಭ ಯಾರಿಗಾಗತ್ತೆ? ಮುದ್ದೇಬಿಹಾಳದಲ್ಲಿ ಇರ್ತಕ್ಕಂಥ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ನಗರದಲ್ಲಿ ಉದ್ಯಮಿಗಳಿಗೆ, ಇವೆಲ್ಲನೂ ಕೂಡ ಬೆಳವಣಿಗೆಯ ಒಂದು ಸ್ವರೂಪವಾಗಿ ಬೆಳೀಲಿಕ್ಕೆ ಅನುಕೂಲ ಆಗುತ್ತೆ. ಈಗಾಗಲೇ ಕೆಲವು ತೊಂದರೆಗಳನ್ನು ನಾವು ಮೊನ್ನೆ ಎದುರಿಸಿದ್ದೇವೆ. ಏನ್ ಎದುರಿಸಿದ್ದೇವೆ? ಕೆಲಸವನ್ನ ಮಾಡುವಂತಹ ಸಂದರ್ಭದಲ್ಲಿ ಕೆಲವರು ಹೌಸ್ ಕನೆಕ್ಷನ್ ತಗೊಳ್ಳಿಕ್ಕೆ ನಿರಾಕಾರ ಮಾಡಿದ್ದಾರೆ, UGDಯಲ್ಲಿ ಕೂಡ ನಿರಾಕಾರ ಮಾಡಿದ್ದಾರೆ. ಹೀಗಾದಾಗ ಸರ್ಕಾರದ ಯೋಜನೆಗಳು ನಾವು ಮಾಡ್ತೀವಲ್ಲ, ನಾವು ಮಾಡಿದಂಥ ಯೋಜನೆಗಳು ಯಶಸ್ವಿ ಆಗೋದಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಸರ್ಕಾರದ ಯೋಜನೆಗಳು ಯಶಸ್ವಿ ಆಗ್ಬೇಕಾದ್ರೆ ಯಾವ ಕಾರ್ಯಕ್ರಮಗಳು ಸರ್ಕಾರ ನಡೆಸಿಕೊಡ್ತಾವೆ ಅದನ್ನು ಸಂಪೂರ್ಣವಾಗಿ ನಾವು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಾಗರಿಕರ ಜವಾಬ್ದಾರಿ ಕೂಡ ನಮ್ದಾಗಬೇಕು. ಈ ಮನಸ್ಥಿತಿಯನ್ನ ನಾವು ಬದಲಾಯಿಸ್ಕೋಬೇಕು. ಅದು ಒಂದು ಗ್ರಾಮೀಣ ಮಟ್ಟದಲ್ಲಿ ಇರ್ಬೋದು, ಶಹರ ಮಟ್ಟದಲ್ಲಿ ಇರ್ಬೋದು, ನಮ್ಮ ಮನಸ್ಥಿತಿಗಳ ಬದಲಾವಣೆ ಆಗ್ಬೇಕು. ಬಹಳಷ್ಟು ಮಂದಿ ಏನ್ ತಿಳ್ಕೊಂತಾರೆ ಅಂತಂದ್ರ, ಸರ್ಕಾರದ ಯೋಜನೆಗಳಂದ್ರ ನಾವೇನ್ ಮಾಡಿದ್ರು ನಡೀತೆ ಎನ್ನುವಂತಹದ್ದನ್ನ ಅರ್ಥೈಸ್ಕೊತಾರೆ. ಅದು ಸರಿಯಾದಲ್ಲ. ಸರ್ಕಾರಗಳು ಇವತ್ತು ಜನರ ಅಭಿವೃದ್ಧಿ, ಜನರ ಕಲ್ಯಾಣದ ಕಡೆ ಲಕ್ಷ್ಯ ಕೊಡುವಾಗ ನಾವು ಅದರಲ್ಲಿ ಭಾಗಿಯಾಗದೇ ಇದ್ರೆ ನಾವು ಆ ಸವಲತ್ತಿನಿಂದ ವಂಚಿತರಾಗ್ತೇವೆ ಅನ್ನೋದನ್ನು ತಿಳ್ಕೋಬೇಕು ಬಹಳ ಮುಖ್ಯವಾಗಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಎಲ್ಲ ಗ್ರಾಮಸ್ಥರ ಸಹಕಾರ, ಪುರಸಭೆಯ ಸದಸ್ಯರ ಸಹಕಾರ, ಎಲ್ಲರ ಸಹಕಾರ ಅತಿ ಅವಶ್ಯ ಇದರಲ್ಲಿ ಬೇಕಾಗ್ತದೆ. ಆ ದಿಶೆಯಲ್ಲಿ ಸದಸ್ಯರುಗಳು ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ನಾನು ಕಳಕಳಿಯ ವಿನಂತಿ ಮಾಡ್ಕೋತೀನಿ. ಬೇಸಿಗೆ ಕಾಲದಲ್ಲಿ ಯಾವ ನೀರು ಕುಡಿತಿದ್ರು ಗೊತ್ತಿಲ್ಲ ಬಹಳ ಮಂದಿ. ಹೋಟೆಲ್ಗಳಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ, ಕೆರೆ ಇದೆ ಅಲ್ಲ, ಈ ಕೆರೆ ನೀರು ತುಂಬಿ ಹೋಟೆಲ್ಗಳಲ್ಲಿ ಇದೇ ನೀರನ್ನ ಬಳಕೆ ಮಾಡ್ತಿದ್ರು. ಅಂತ ಪರಿಸ್ಥಿತಿ ಇತ್ತು.
ಅಂತ ಪರಿಸ್ಥಿತಿ ಇದ್ದಂತ ಒಂದು ನಗರವನ್ನ ಪ್ರಥಮ ಹಂತದಲ್ಲೇ ಕುಡಿ ನೀರಿನ ವ್ಯವಸ್ಥೆಯನ್ನ ಮಾಡಿದಂತಹದ್ದು ದಿವಂಗತ ದೇಶಮುಖರು ಒಂದು ಕಲ್ಪನೆಯಿಂದ ಪ್ರಾರಂಭ ಮಾಡಿದರು. ಆದರೆ ದಿವಂಗತ ದೇಶಮುಖರು ಅದನ್ನ ಪೂರ್ತಿಗೊಳಿಸ್ಲಿಕ್ಕಾಗಲಿಲ್ಲ. ಜಾಕ್ವೆಲ್ವರೆಗೂ ಮಾತ್ರ ಮಾಡಿ ಕೈ ಬಿಟ್ರು. ಇಂಟೇಕ್ ವೆಲ್ಲು ಕೂಡ ಮಾಡೋಕ್ಕಾಗಲಿಲ್ಲ. ಅವಾಗಿನ ಬಜೆಟ್ ಬಹಳ ಕೊರತೆ ಇರ್ತಿತ್ತು. ಹಣಕಾಸು ಅಂತಂದ್ರೆ ಬಹಳ ದುರ್ಲಭ, ಹಣ ಪಡೆಯುವುದಂದ್ರೆ ದುರ್ಲಭ. ನೀವೆಲ್ಲ ಗಾಬರಿ ಆಗ್ತೀರಿ. ಅವಾಗ ಯೋಜನೆದ ಎಷ್ಟಿತ್ತು ಆ ಯೋಜನೆದ ಟೋಟಲ್ ಕಾಸ್ಟ್ ಅಂತಂದ್ರೆ ನೀವು ಇವತ್ತು ನಗ್ತೀರಿ. ಇವತ್ತು ಅದು ಸುಮಾರು ಬಟ್ಟೆ ಮೇಲೆ ಎಣಿಸುವಷ್ಟು ಲಕ್ಷ ಲಕ್ಷಗಟ್ಟಲೆ ಇತ್ತು, ಕೇವಲ ಕೆಲವು ಲಕ್ಷದಲ್ಲಿ. ಆದ್ರೆ ಇವತ್ತು ಕೋಟಿಗಟ್ಟಲೆ ಹಣ ನಮಗೆ ಬರ್ತಾ ಇದೆ. ಅದಕ್ಕೆ ನಮ್ಮ ವಾಣಿಜ್ಯ ತೆರಿಗೆನಿಂದ ಬರ್ತಕ್ಕಂಥದ್ದು, ನಮ್ಮ ಗಣೇಶ್ ಎಲ್ಲಿ ಕುಂತಾರೆ, ಎಕ್ಸೈಸ್ ಇಂದ ಬರ್ತಕ್ಕಂಥ ತೆರಿಗೆ ಹೆಚ್ಚಾಗಿದೆ, ರೋಡ್ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥ, ವೆಹಿಕಲ್ ಟ್ಯಾಕ್ಸ್ ಮುಖಾಂತರ ಬರ್ತಕ್ಕಂಥದ್ದನ್ನ ಹೆಚ್ಚಾಗಿದೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಿಂದ ನಾವೇನು ಎಕ್ಸ್ಪೋರ್ಟ್ ಮಾಡ್ತೀವಿ ಆ ಟ್ಯಾಕ್ಸಿನ ಮುಖಾಂತರ ನಮ್ಗೆ ಹಣ ಜಾಸ್ತಿ ಬರ್ತಾ ಇದೆ. GST ಲಾಗು ಆದ ಮೇಲೆ ಹಣ ಹೆಚ್ಚು ಸಿಗ್ತಾ ಇದೆ. ಈ ಎಲ್ಲ ಆರ್ಥಿಕ ನೀತಿಗಳಿಂದ ಸುಧಾರಣೆ ಆದಕ್ಕೋಸ್ಕರ ಇವತ್ತು ನಮ್ಮ ಬಜೆಟ್ಟಿನ ಗಾತ್ರ ಈ ವರ್ಷ ನಮ್ಮ ಮುಖ್ಯಮಂತ್ರಿಯವರು ಹೇಳ್ತಕ್ಕಂಥದ್ದು 4 ಲಕ್ಷ ಕೋಟಿಯ ಬಜೆಟ್ ಅನ್ನ ನಾನು ಮಂಡಿಸ್ತೇನೆ ಅಂತ ಹೇಳಿ ನಮ್ಮ ಮುಖ್ಯಮಂತ್ರಿಯವರು ಹೇಳ್ತಾ ಇದ್ದಾರೆ. ನಾನು ಪ್ರಥಮ ಬಾರಿಗೆ ಶಾಸಕನಾದಾಗ ನಮ್ಮ ಬಜೆಟ್ಟಿನ ಗಾತ್ರ ಎಷ್ಟಿತ್ತು ಅಂದ್ರೆ 20,000 ಕೋಟಿ ಇತ್ತು. ಎಷ್ಟಿತ್ತು? 20,000 ಕೋಟಿ ಇತ್ತು. ಅವಾಗ ಹಣದ ಕೊರತೆ ಆದದಕ್ಕೋಸ್ಕರ ಅವ್ರು ನಿಲ್ಲಿಸಿದ್ರು ದೇಶಮುಖ್, ಅದು ನಿಂತೋಯ್ತು. ತದನಂತರ ಬಂಗಾರಪ್ಪ ಅವರು ಬಂದಾಗ ಅದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿ ಪೈಪ್ಲೈನು ಮತ್ತು ಪಂಪಿಂಗ್ ಹೌಸ್, ಫಿಲ್ಟರ್ ಬೆಡ್ ಅನ್ನ ಎಲ್ಲ ಮಾಡಿ ಪೂರ್ತಿಗೊಳಿಸಿ ಆ ಕೆಲಸವನ್ನು ಪೂರ್ತಿ ಮಾಡಿ ಈ ನಗರಕ್ಕೆ ನೀರು ಕೊಡುವಂತ ಪ್ರಥಮ ಬಾರಿಗೆ ಪ್ರಯತ್ನ ಮಾಡಿ ನೀರನ್ನು ಕೊಡುವಂತ ಕೆಲಸವನ್ನ ಮಾಡಿದರೆ ಅದು ಬಂಗಾರಪ್ಪನವರ ಸರ್ಕಾರ, ಕಾಂಗ್ರೆಸ್ಸಿನ ಆಗಿನ ಸರ್ಕಾರ ಅಂತ ಯಾರು ಕೂಡ ಮರಿತಕ್ಕಂಥದ್ದಲ್ಲ ಅನ್ನೋದನ್ನು ನಾವು ಮರೆಯಬೇಕು.
ಇದನ್ನ ಯಾಕೆ ಹೇಳ್ತೇನೆ ಅಂದ್ರೆ, ಅಂದಿನಿಂದ ಇವತ್ತಿಗೂ ಕೂಡ ಏನೋ ಮಾಡಿದೀವಪ್ಪ ಆಯ್ತಡಿ ಅಂತ ಮರೆಯುವಂಥದ್ದಲ್ಲ. ಜನಸಂಖ್ಯೆ ಯಾವಾಗ ಸುಮಾರು 15,000 18,000 ಜನಸಂಖ್ಯೆ ಇತ್ತು. ಇವತ್ತು 60,000ವರೆಗೂ ಬರ್ತಾ ಇದೆ ಜನಸಂಖ್ಯೆ. ಮುಂದೆ ಲಕ್ಷ ಮೀರ್ತಾ ಇದೆ. ಹೀಗೆ ಯೋಜನೆಗಳು ಮೂಲಭೂತ ಸೌಕರ್ಯವನ್ನು ಏನು ಕೊಡ್ತೀವಿ ಜನಕ್ಕೆ, ಅದು ಹೆಚ್ಚೆಚ್ಚಾಗಿ ಹೋಗ್ಬೇಕಾಗತ್ತೆ. ಹೆಚ್ಚೆಚ್ಚಾಗಿ ನಾವು ಮಾಡಬೇಕಾದಂತ ಅವಶ್ಯಕತೆ ಬರುತ್ತೆ. ಸರ್ಕಾರದಿಂದ ಕಾರ್ಯಕ್ರಮಗಳು ಇಲ್ಲೇ ನಿಲ್ಲೋದಿಲ್ಲ. ಇವತ್ತು 53,000 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಅದು ಇಲ್ಲಿಗೆ ನಿಲ್ಲೋದಿಲ್ಲ. ಅದ್ರ ತಕ್ಕಂತೆ UGDಗಳನ್ನ ಮಾಡಬೇಕಾಗ್ತದೆ. ಅದು ಕೂಡ ಈಗ ನೀಲಿ ನಕ್ಷೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೇವೆ. ಫ್ಯಾಕ್ಟರಿ ಇಂಜಿನಿಯರ್ಸ್ ಅಲ್ಲ, ಅದ್ರ ನೀಲಿ ನಕ್ಷೆ ಆಗ್ತಾ ಇದೆ ಅಲ್ಲ, ಕಮಿಟಿಗೆ ಆಗಲೇ ಕಳಿಸ್ಕೊಟ್ಟಿದ್ದೇನೆ. ಹೀಗೆ ಯಾವುದು ಕೂಡ ಅಭಿವೃದ್ಧಿ ನಿಲ್ಲೋದಿಲ್ಲ. ಹಣದ ಲಭ್ಯತೆ ನೋಡಿಕೊಂಡು ಸರ್ಕಾರಗಳು ಯೋಜನೆಯನ್ನು ರೂಪಿಸ್ತವೆ. ಮಾವಿನ ಗಿಡದ ಹಣ್ಣಲ್ಲ ಅದು, ಯಾವಾಗ ಬೇಕಾವಾಗ ಕಿತ್ಕೊಳ್ಳಕ್ ಬರೋದಿಲ್ಲ. ಜನರ ತೆರಿಗೆ, ಕೇಂದ್ರ ಸರ್ಕಾರದಿಂದ ಬರುವ ಹಣ, ಆ ಆಧಾರದ ಮೇಲೆ ನಾವು ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗ್ತದೆ. ರಾಜ್ಯ ಬಜೆಟ್ ಏನು ಕೊಡುತ್ತೆ ಅದರಲ್ಲಿ ನಮ್ಮ ಪಾತ್ರವೇನಿರಬೇಕು, ಯಾವ ಇಲಾಖೆಗೆ ಎಷ್ಟು ಹಣವನ್ನು ಪಡಿಬೇಕು ಅನ್ನೋದ್ರಲ್ಲಿ ಪ್ರಯತ್ನ ಮಾಡ್ತೇವೆ. ಅದು ನಮ್ಮ ಶಾಸಕರ ಮಾಡುವಂತ ಕೆಲಸ. ಶಾಸಕರು ಪ್ರಿಂಟ್ ಮಾಡಕ್ ಆಗೋದಿಲ್ಲ ಹಣವನ್ನು, ಸರ್ಕಾರದ ಟ್ರೆಜರಿಯಿಂದಲೇ ಹಣ ಕೊಡಬೇಕಾಗ್ತದೆ. ಅದಕ್ಕೆ ಕೆಲವರು ಬಹಳ ರಾಜಕೀಯ ಲೇಪವನ್ನು ಕೊಡ್ಲಿಕ್ಕೆ ಹೋಗ್ತಾರೆ. ನಾನು ಆ ರಾಜಕೀಯ ವಿಚಾರಗಳನ್ನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತೇನೆ, ಮುದ್ದೇಬಿಹಾಳ ತಾಲೂಕಾ ಕ್ಷೇತ್ರಕ್ಕೆ ಯಾವುದೇ ರೀತಿಯಾದಂಥ ಅನ್ಯಾಯವನ್ನ ನೀವು ಸಹಿಸೋದಿಲ್ಲ, ಅದನ್ನು ನಾವು ಸಹಿಸೋದಿಲ್ಲ ಅನ್ನುವಂಥ ಮಾತು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ, ಇಡೀ ರಾಜ್ಯಕ್ಕೆ ಗೊತ್ತಿರುವಂಥ ವಿಷಯ. ಯಾವ ಭಾಗಕ್ಕೂ ಕೂಡ ಅನ್ಯಾಯ ಮಾಡಬಾರ್ದು ಅನ್ನುವಂಥದ್ದೇ ನಮ್ಮ ಮುಖ್ಯಮಂತ್ರಿಯವರ ಉದ್ದೇಶ.
ಹಾಂ ಅಣ್ಣ, ಹೇಳ್ರಿ. ಇಲ್ಲ ರೀ, ಇನ್ನೊಂದು 20 ನಿಮಿಷ್ನಾಗ ಮುಗಿತದೆ ರೀ.
ಬೆಳವಣಿಗೆಗೆ, ಅಭಿವೃದ್ಧಿಗೋಸ್ಕರ ಯಾವಾಗ ಯಾವಾಗ ಹಣ ಸಿಗುತ್ತೋ ಆವಾಗ ನಾನು ನಿಮಗೆಲ್ಲರಿಗೂ ಹಣವನ್ನು ಕೊಡ್ತೇನೆ ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ.
ನಿಮಿಷ್ನಾಗ ಮುಗಿತದ, ಹೋಗ್ಬೇಡ್ರಿ. 2 ತಾರೀಕು ಬಂದ್ರೆ ಅವಂಗ. ಅದೇ ಏನು ಮಾಡ್ಬೇಕು ಅನ್ನೋದು ಮಾತಾಡ್ದೆ, ನಾ ಬರ್ತೀನಿ, ಅವಾಗೆಲ್ಲ ಮಾತಾಡೀನಿ, ಬರ್ತೀನಿ ರೀ, ಹೇಳು ಮಾತಾಡೋಣ.
ಆ ಹಿನ್ನೆಲೆಯಲ್ಲಿ ಮೊನ್ನೆ ನಿಮಗೆ 8 ಕೋಟಿ ರೂಪಾಯಿಯನ್ನ ಮೂಲಭೂತ ಸೌಕರ್ಯದ ಅಭಿವೃದ್ಧಿಗೋಸ್ಕರ SFC ಗ್ರಾಂಟ್ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕೂಡ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ 8 ಕೋಟಿ ರೂಪಾಯಿ ಕೆಲಸಗಳನ್ನು ಕೂಡ ನಾವು ಪ್ರಾರಂಭ ಮಾಡ್ತೇವೆ. ಮಾರ್ಕೆಟಿನ ಟೆಂಡರ್ ಆಗಿದೆ, ಟೆಂಡರ್ ಇನ್ನ ಓಪನ್ ಆಗಿಲ್ಲ. ಟೆಂಡರ್ ಓಪನ್ ಆದ ತಕ್ಷಣ ಮುಂದಿನ ವಾರದಲ್ಲಿ ಅಥವಾ 10-15 ದಿವಸದಲ್ಲಿ ಆ ಪೂಜೆಯನ್ನು ಕೂಡ ನೆರವೇರಿಸ್ತೇವೆ. ಮುದ್ದೇಬಿಹಾಳದ ಅಭಿವೃದ್ಧಿಯಲ್ಲಿ ಯಾವುದೇ ಕೊರತೆ ಆಗದಂಗೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಇವತ್ತು ಬಂದು ಈ
Government and 10% of the ULB contribution ಒಳಗಡೆ ಇದು ಒಂದು ಯೋಜನೆ ರೂಪ ಆಗ್ತಾ ಇದೆ. ಪರ್ಟಿಕ್ಯುಲರ್ಲಿ ಅಬೌಟ್ ಮುದ್ದೇಬಿಹಾಳ್ ಬಂದರೆ, ಮುದ್ದೇಬಿಹಾಳಲ್ಲಿ ನಾವೇ 2008ರಲ್ಲಿ ಒಂದು ಯೋಜನೆನ ಬಲ್ಕ್ ಇಂಪ್ರೂವ್ಮೆಂಟ್ ಸಪ್ಲೈ ಮಾಡಿದ್ವಿ. ಆ ಸಪ್ಲೈ, ಆ ವರ್ಕು ನಮ್ದು 2012ರಲ್ಲಿ ಕಂಪ್ಲೀಟ್ ಆಗಿತ್ತು. ಅದಲ್ಲಿ ನಾವು PVC pipe ಎಲ್ಲ ಇಲ್ಲಿರೋ ಈ ಪ್ರೆಸೆಂಟ್ ಪಾಪ್ಯುಲೇಷನ್ 66,000 ಜನಸಂಖ್ಯೆಗೆ ಸರಬರಾಜಾಗುವ ನೀರನ್ನ ನಾವು ಸಪ್ಲೈ ಮಾಡ್ತಾ ಇದ್ವಿ. ಈಗ ಆ ಪೈಪ್ ಲೈನ್ ತುಂಬಾ ಸ್ವಲ್ಪ ಹಳೇದಾಗಿದೆ ಮತ್ತೆ ವ್ಯವಸ್ಥಿತವಾಗಿ ಸಪ್ಲೈ ಆಗ್ತಿಲ್ಲ ಅನ್ನೋ ಒಂದು ಉದ್ದೇಶದಿಂದ, ನಮ್ಮ ಮಾನ್ಯ ಶಾಸಕರ ಒಂದು ದೂರದೃಷ್ಟಿಯಿಂದ ಈ ಪರ್ಟಿಕ್ಯುಲರ್ ಒಂದು ಸ್ಕೀಮ್ ನಾವು ಇಂಪ್ಲಿಮೆಂಟ್ ಮಾಡಿದ್ರೆ ನಾವು ವಾಲ್ಯೂಮೆಟ್ರಿಕ್ ಮೆಷರ್ಮೆಂಟ್ಸ್ ಪ್ರತಿಯೊಂದು ಮನೆಗೆ ಬರುತ್ತೆ, ಮತ್ತೆ ವೇಸ್ಟೇಜ್ ನಾನ್ ರೆವೆನ್ಯೂ ವಾಟರ್ನ ಅವ್ರು ಕಮ್ಮಿ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆ ರೂಪಿಸಿದ್ವಿ ಸರ್. ಈ ಒಂದು ಯೋಜನೆಯಲ್ಲಿ ನಾವು ಮುದ್ದೇಬಿಹಾಳನ್ನ ಏಳು ವಿವಿಧ ವಲಯಗಳನ್ನಾಗಿ ವಿಂಗಡಣೆ ಮಾಡಿ ಈ ಅಮೃತ್ 2 ಟ್ರಾಂಚ್ 1, ಟ್ರಾಂಚ್ 2 ನಲ್ಲಿ ಎರಡು ಪ್ರತ್ಯೇಕವಾಗಿ ಕೆಲಸಗಳು ತಗೊಳ್ತಾ ಇದೀವಿ ಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.